ನಮಸ್ಕಾರ ಎಲ್ರಿಗೂ. ನೋಡಿ, ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೀನಿ. ಇದು scissor ಬಂದಿದೆ. ಹೇಗಿದೆಯೋ ಕ್ವಾಲಿಟಿ ಇನ್ನೂ ನನಗೂ ಗೊತ್ತಿಲ್ಲ. ಇದು ಫಸ್ಟ್ ಟೈಮ್ ನಾನು scissor ಆರ್ಡ್ರ್ ಮಾಡಿರೋದು. ಅದ್ರ ಜೊತೆಗೆ ಇದು ಒಂದು ಪೀಸ್ ಕೂಡ, ಇದು ಆಲ್ರೆಡಿ ತೊಗೊಂಡಿದ್ದೆ, ಆದರೂ ಇನ್ನೂ ಒಂದು ಬೇಕಾಗಿತ್ತು ಅಂತ ತರಿಸಿದ್ದೀನಿ. ಇದು ಒಂದು. ಇದರದ್ದು ಪ್ರೈಸು ಹೇಗೆ ಅನ್ನೋದನ್ನೆಲ್ಲ ನಾನು ನಿಮಗೆ ಅದರದ್ದು ಲಿಂಕ್ ಹಾಕಿರ್ತೀನಿ, ಬೇಕಿದ್ದರೆ ಚೆಕ್ ಮಾಡಿ ನೋಡಿ. ಇದರಲ್ಲಿ ಒಂದು ಕರ್ವ್ ಸ್ಕೇಲ್ ಬಂದಿದೆ. ಇದಂತೂ ನಮಗೆ ಬ್ಲೌಸ್ಗೆ ಎಲ್ಲದಕ್ಕೂ ಯೂಸ್ ಆಗತ್ತೆ. ಇದು ಇಂಪಾರ್ಟೆಂಟ್ ಇದೆ. ನಾನು ಆರ್ಡ್ರ್ ಮಾಡಿರೋದು ಬಂದು ಇದನ್ನು. ಇದು ಒಂದು ಪೀಸ್ ಆಲ್ರೆಡಿ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ದೀನಿ ಇದ್ರದ್ದು. ನಾನು ತೊಗೊಂಡಿರೋದು ಇದನ್ನು. ಇದ್ರ ಜೊತೆಗೆ ಇವೆಲ್ಲ ಫ್ರೀ ಬಂದಿರೋದು. ನಾವು ಇದನ್ನು ತೊಗೋಬೇಕಾದ್ರೆ ಮೇಯ್ನ್ ಏನು ನೋಡಬೇಕು ಅಂದರೆ, ಇದರಲ್ಲಿ ಇಲ್ಲಿ ಒಂದು ಹೊಂಕಿ ಟೈಪ್ ಇರುತ್ತಲ್ಲ, ಅದನ್ನು ನೋಡಬೇಕಾಗುತ್ತೆ. ಅದೇ ನಮಗೆ ಇಂಪಾರ್ಟೆಂಟ್ ಇರೋದು. ನೋಡಿ, ಈ ವಂಕಿ ಕರೆಕ್ಟಾಗಿರಬೇಕು. ಇದು ಇದ್ದರೆ ಮಾತ್ರ ನಮಗೆ ಇದನ್ನ ಟರ್ನ್ ಮಾಡೋಕ್ಕಾಗೋದು. ನೋಡಿ, ಈ ರೀತಿಯಾಗಿ ಲಾಕ್ ಬರಬೇಕು. ಇದು ಕೂಡ ಚೆನ್ನಾಗೇ ಬಂದಿದೆ ನೋಡಿ. ಇದು ಎಲ್ಲ ತುಂಬಾ ಯೂಸ್ ಆಗ್ತವೆ ನಮಗೆ. ನಮ್ಮ ಕೆಲಸ ಸ್ಪೀಡ್, ಸ್ಟಿಚಿಂಗ್ ಸ್ಪೀಡ್ ನಡಿಬೇಕು ಅಂದರೆ ಈ ಥರದವೆಲ್ಲ ಇದ್ದಾಗ ಸ್ಪೀಡ್ ಆಗುತ್ತೆ ಕೆಲಸ. ಅದ್ರ ಜೊತೆಗೆ ನೋಡಿ, ನಾನು ಆರ್ಡ್ರ್ ಮಾಡಿರೋದು ಇದನ್ನು ಮಾತ್ರ. ಇದಕ್ಕೆ ಇದು ಇವೇನಿದ್ದಾವೆ ಇವೆಲ್ಲ ಇದ್ರ ಜೊತೆಗೆ ಬಂದಿರೋ ಅಂಥ ಫ್ರೀ ಬಂದಿರೋದು ಇವು. ಇದು ಹೋದ ಸಲ ಆರ್ಡ್ರ್ ಮಾಡಿದ್ದ ಅದರಲ್ಲಿ ನನಗೆ ಬಂದಿತ್ತು ಇದು. ಇದು ಒಂದು ಬಂದಿತ್ತು. ಆನಂತರ ಇದು ಒಂದು ಬಂದಿತ್ತು. ಇವು ಮೂರು ಬಂದಿತ್ತು ಫಸ್ಟಿಗೆ ಆರ್ಡ್ರ್ ಮಾಡಿದಾಗ. ಈ ಸಲ ಆರ್ಡ್ರ್ ಮಾಡಿರೋದ್ರಲ್ಲಿ ಇಷ್ಟು ಬಂದಿದ್ದಾವೆ. ಇದು ಒಂದು ಸ್ಟಿಚಿಂಗ್ ರಿಮೂವರ್ ಬಂದಿದೆ, ಹಾಗೆಯೇ ಒಂದು ಕಟರ್ ಬಂದಿದೆ. ಟ್ರಿಮ್ಮರ್ ಅಂತೂ ತುಂಬಾ ಎಲ್ಲ ಕೆಲಸಕ್ಕೂ ಯೂಸ್ ಆಗುತ್ತೆ. ಹೆಚ್ಚು ಕಡಿಮೆ scissor ಕಟ್ ಮಾಡೋಕ್ಕಷ್ಟೇ ನಡೆಯುತ್ತೆ, ಟ್ರಿಮ್ಮರೇ ನಮಗೆ ಜಾಸ್ತಿ ಯೂಸ್ ಆಗೋದು. ಹಾಗಾಗಿ ನಾನು ಟ್ರಿಮ್ಮರ್ ಇರೋದ್ರಿಂದ ಇದನ್ನು ಮತ್ತೆ ತೊಗೊಂಡಿದ್ದೀನಿ. ಇಷ್ಟು ಫ್ರೀ ಬಂದಿದೆ. ಇದು ಅಂತೂ ಬ್ಲೌಸ್ಗೆ, ಡ್ರೆಸ್ಸಿಗೆ ನಾವು ಮಾರ್ಕ್ ಹಾಕುವಾಗ ತುಂಬಾ ಯೂಸ್ ಆಗುತ್ತೆ ಇದು. ಇದರಲ್ಲಿ ಇಷ್ಟು ಬಂದಿದೆ. ನೆಕ್ಸ್ಟ್ ಇದರಲ್ಲಿ ಏನಿದೆ ಓಪನ್ ಮಾಡ್ತೀನಿ. ಇದ್ರ ಜೊತೆಗೆ ಏನೋ ಫ್ರೀ ಬಂದಿದೆಯೋ ಏನೋ ನೋಡಬೇಕು. ಸಿಸರು ಚೆನ್ನಾಗಿದ್ದರೆ ಮಾತ್ರ ತೊಗೋಬೇಕಾಗತ್ತೆ, ಯಾಕೆಂದರೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋದು ಸರಿ ಇಲ್ಲ. ಚೆನ್ನಾಗಿರಬೇಕು. ಚೆನ್ನಾಗಿತ್ತು ಅಂದರೆ ಬೇಕಾದರೆ ತೊಗೋಬೋದು. ನೋಡಿ, ಈ ಥರ ಬಂದಿದೆ. ಬ್ಯಾಲೆನ್ಸ್ scissor ಅಂತ ಬಂದಿದೆ ಇದರಲ್ಲಿ.
ನೋಡಬೇಕು ಕ್ವಾಲಿಟಿ ಹೇಗಿದೆ ಅಂತ ನೋಡಬೇಕು. ಒಂದೊಂದು ತುಂಬ ಚೆನ್ನಾಗಿರುತ್ತೆ. ಜುಪಿಟರ್ ಕಂಪ್ನಿಯು ಚೆನ್ನಾಗಿ ಬರ್ತಿತ್ತು ಸಿಸರ್, ಈಗ ಹೇಗಿದೆಯೋ ಗೊತ್ತಿಲ್ಲ. ಓ, ಇದ್ರ ಜೊತೆಗೂ ಕೂಡ ಒಂದು ಟ್ರಿಮ್ಮರ್ ಬಂದಿದೆ. ಸಿಸರ್ ಬಂದಿದೆ ನೋಡಿ. ಕೈಯಲ್ಲೇನೋ ನೋಡೋಕ್ಕೆ ಟೈಟಾಗಿ ಅಷ್ಟೊಂದೇನು ಇದು ಟೈಟ್ ಇಲ್ಲ. ಬಟ್ಟೆ ಕಟ್ ಮಾಡಿದ್ರೆ ಹೇಗಿದೆಯೋ ನೋಡಬೇಕು. ನಾವು scissor ತಗೊಳ್ಳೋವಾಗ ಇಂಪಾರ್ಟೆಂಟ್ ಏನಂದರೆ ಈ ಪಾಯಿಂಟ್ ಇರುತ್ತಲ್ಲ, ಇದು ಚೂಪಾಗಿರಬೇಕು. ಈ ಕಡೆ ಪಾಯಿಂಟ್ ಏನಿದೆ ಜಾಸ್ತಿ ಸ್ವಲ್ಪ ಇದಿರಬೇಕು ಬಟ್ಟೆ. ಇಲ್ಲಾಂದರೆ ನಾವು ನೋಡಿ ಹಾರ್ಮೋಲೆಲ್ಲ ಕಟ್ ಮಾಡಬೇಕಾದ್ರೆ ಅದು ಏನಾಗುತ್ತೆ, ಈ ಥರ ಹಿಂಗೆ ರೌಂಡ್ ಹೋಗುವಾಗ ಇಲ್ಲೆಲ್ಲ ಬಟ್ಟೆ ತುಂಬಾ ಸಿಗಾಕ್ಕೊಳ್ಳುತ್ತೆ. ಇಲ್ಲಿ ಇದು ಮೇಲೆದು ಚೂಪಿರಬೇಕು, ಇದು ಕೆಳಗಡೆದೇನಿದೆ ಇದು ನೋಡಿ, ಇದು ಕರೆಕ್ಟಾಗಿದೆ. ಈ ಥರ ಇತ್ತು ಅಂದರೆ ನೋಡಿ, ಈ ಥರ ಇದ್ದಾಗ ನಮಗೆ ಬಟ್ಟೆ ಇಲ್ಲಿ ಹಿಡಿಯೋದಿಲ್ಲ. ಇಲ್ಲಾಂದರೆ ಹಾರ್ಮೋಲು ಅಥವಾ ಕ್ರಾಸ್ ಬೆಲ್ಟು ನೆಟ್ ಇರೋಂಥ ಬಟ್ಟೆ ಇವನ್ನೆಲ್ಲ ಕಟ್ ಮಾಡಬೇಕಾದ್ರೆ ಇದು ನಮಗೆ ಇಲ್ಲಿ ತುಂಬಾ ಹಿಡಿಯುತ್ತೆ. ಇಲ್ಲಿ ಬಟ್ಟೆನೂ ಕಟ್ ಮಾಡಿ ನೋಡ್ತೀನಿ ಫ್ರೆಂಡ್ಸ್. ಅಯ್ಯೋ, ಇದು ಒಳಗಡೆ ಇನ್ನೂ ಏನೋ ಇದ್ದಾವೆ ಇವು, ನಾನು ನೋಡೇ ಇಲ್ಲ, ಇದನ್ನು ಮಾತ್ರ ತೆಗ್ದಿದ್ದೀನಿ ನಾನು. ಇದರಲ್ಲೂ ಇನ್ನೂ ಏನೋ ಇದೆ. ಇದು ಟೇಪ್ ಅನಿಸುತ್ತೆ, ಟೇಪ್ ಇದೆ, ಟ್ರಿಮ್ಮರ್ ಇದೆ, ಇದರಲ್ಲೂ ಕೂಡ ಒಂದು ರೋಲಿಂಗ್ ಇದೆ, ಹಾಗೆಯೇ ಸ್ಟಿಚ್ ರಿಮೂವರ್ ಇದೆ. ಇಷ್ಟು ಬಂದಿದೆ ಇದರ ಜೊತೆಗೆ, ಈ scissor ಜೊತೆಗೆ. scissor ಹೇಗೆ ಕಟ್ಟಾಗುತ್ತೋ ಅಂತ ನೋಡೋಣ. ನಾವು ಕತ್ರಿ ಯೂಸ್ ಮಾಡೋದಾದಮೇಲೆ ಆದಷ್ಟು ಈ ಕವರ್ನ ಹಾಕಿಟ್ರೆ ಈ ಮುಂದೆ ಪಾಯಿಂಟ್ ಡ್ಯಾಮೇಜ್ ಆಗೋದಿಲ್ಲ. ಇದನ್ನು ಕತ್ರಿ ಏನಾದರೂ ಒಂದು ಸಲ ಕೆಳಗಡೆ ಬಿತ್ತು ಅಂದರೆ ಅದು ನೀವೇನು ಮಾಡಿಸಿದ್ರು, ಎಂಥ ಹೊಸ ಕತ್ರಿ ವಾಪಸ್ ನಾವು ಶಾರ್ಪ್ ಮಾಡಿಸಿದ್ರು ಕೂಡ ಅದು ಮೊದಲಿನ ಕತ್ರಿ ಥರ ಆಗಲ್ಲ. ಯಾವುದೇ ಕಾರಣಕ್ಕೂ ಕತ್ರಿ ಮಾತ್ರ ಕೆಳಗಡೆ ಬೀಳಿಸ್ಬಾರ್ದು. ಈ ಥರ ಏನಾದರೂ ಈಗ ನಾವು ಮಷೀನಿಂದ ತೊಗೋಬೇಕಾದ್ರೂ ಅಷ್ಟೇ, ಮಷೀನ್ ಈ ಥರ ಹಿಂಗೆ ಟೇಬಲಿಂದ ಹೀಗೆ ತೆಗಿಬೇಕಾದ್ರೆ ಇಲ್ಲಿ ಈ ಥರ ಮುಂದೆ ಪಾಯಿಂಟ್ ಎಲ್ಲ ಮಿಷಿನಿಗೆ ಬಡಿಸಿದ್ರು ಕೂಡ ಕತ್ರಿ ಮಂಡಾಗ್ತಾ ಹೋಗುತ್ತೆ. ಆದಷ್ಟು ಕತ್ರಿನ ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು.
ನೋಡಿ, ಬಟ್ಟೆನ ಕಟ್ ಮಾಡಿ ತೋರಿಸ್ತೀನಿ, ಹೇಗಿದೆಯೋ ಗೊತ್ತಿಲ್ಲ. ಯಾವುದೇ ಕಾರಣಕ್ಕೂ scissor ಅಂಗಡಿ ಆಯಿತು, ಆನ್ಲೈನಲ್ಲಿ ಆದ್ರೂ ಸರಿ, ತರ್ಸೋಕ್ಕೆ ಮುಂಚೆ ಯೋಚನೆ ಮಾಡಬೇಕು. ಇದು ನಮಗೆ ಬೇಡ ಅಂದರೆ ನಮಗೆ ರಿಟರ್ನ್ ಆಪ್ಷನ್ ಕೂಡ ಇರುತ್ತೆ. ಒಂದು 8-10 ದಿನನೇನೋ ಟೈಮ್ ಇರುತ್ತೆ. ಆ ದಿನದ ಒಳಗಡೆ ನಾವು ರಿಟರ್ನ್ ಮಾಡಿದ್ರೆ ಮತ್ತೆ ನಮ್ಮದು ರೀಫಂಡ್ ಮಾಡಿಬಿಡ್ತಾರೆ, ಏನು ನಾವು ದುಡ್ಡು ಹಾಕಿರ್ತೀವಿ ಅದನ್ನು. 6 ಪೀಸಲ್ಲಿ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನಿದು ಬಟ್ಟೆನ. ನೋಡಿ, 6 ಪೀಸ್ ಇದೆ, 12 ಪೀಸ್ ಆಯಿತು. ಇದನ್ನು ಕಟ್ ಮಾಡಿ ನೋಡೋಣ. ನನಗೇನೋ ಈ ಪ್ರೈಸ್ಗೆ ಈ ಕತ್ರಿ ಓಕೆ ಅನಿಸುತ್ತೆ, ಪರವಾಗಿಲ್ಲ ತೊಗೋಬೋದು ಅಂತ ಅನಿಸುತ್ತೆ. ಕತ್ರಿ ಏನೋ ಚೆನ್ನಾಗಿದೆ, ಯಾಕಂದರೆ ಟೈಲರ್ಸಿಗೆ ಇಂಪಾರ್ಟೆಂಟ್ ಆಗಿರೋದೇ scissor. Scissor ಚೆನ್ನಾಗಿದ್ದರೆ ಮಾತ್ರ ನಮಗೆ ಹೊಲಿಯೋಕ್ಕೆ ಇಂಟ್ರೆಸ್ಟ್ ಬರೋದು. ಕಟ್ ಮಾಡಬೇಕಾದ್ರೆ ಮೇಯ್ನ್ scissor ಕರೆಕ್ಟಾಗಿರಬೇಕು. ನಾವು ನ್ಯಾಚ್ ಹಾಕಲಿಕ್ಕೆ ಎಲ್ಲದಕ್ಕೂ ಜಾಸ್ತಿ ಯೂಸ್ ಮಾಡೋದು ಈ ಮುಂದುಗಡೆ ಪಾಯಿಂಟ್ ಮಾತ್ರ, ಎಲ್ಲದಕ್ಕೂ ಕರೆಕ್ಟ್ ಇರಬೇಕಿದು. ನೋಡಿ
ತಗೊಂಬಿಡು ಒಂದು. ನೀನು ಅದಕ್ಕೆ ಹಳೆ ಕತ್ತರಿಲೆ ಬಾಳೆ ಮಾಡ್ತಿ.
ನೋಡಿ ಫ್ರೆಂಡ್ಸ್, ಕತ್ರಿ ಏನೋ ನನಗೆ ನೀಟಾಗಿ ಕಟ್ ಆಗ್ತಾ ಇದೆ ಅನಿಸುತ್ತೆ. ಇನ್ನೂ ಒಂದು ಏನಂದರೆ, ಇಲ್ಲಿ ನೋಡಿ, ನಾನು ಹೇಳಿದ್ನಲ್ಲ ಆಗಲೇ, ಈ ರೀತಿ ನಾವು ಫಸ್ಟು ಕಟ್ ಮಾಡಿರ್ತೀವಿ. ಹಿಂಗೆ ಈಗ ಹೋಗುವಾಗ ಇದೇನಾಗುತ್ತೆ, ಇಲ್ಲಿ ನಮಗೆ ಈ ಥರ ಬಟ್ಟೆ ಹಿಡಿಬಾರ್ದು. ಆಮೇಲೆ ಈ ಥರ ಕಟ್ ಮಾಡಿದ್ಮೇಲೆ ಇದು ಒಂದು ಪೀಸು ಈ ಥರ ತೆಗೆದು ಕಟ್ ಮಾಡೋ ಟೈಮಲ್ಲಿ ನೋಡಿ, ಈ ಕತ್ರಿ ಏನಿದೆ ಈ ಬಟ್ಟೆನ ಹಿಡಿಬಾರ್ದು. ಆವಾಗ ಮಾತ್ರ scissor ಸರಿ ಇದೆ ಅಂತ ಅದು. ನೋಡಿ, ಚೆನ್ನಾಗಿ ಕಟ್ಟಾಗ್ತಾ ಇದೆ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಈ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. ಈ ಹೊಸದಾಗಿ ಟೈಲರಿಂಗ್ ಕಲಿತಾ ಇರೋರಿಗೆ scissor ಬಗ್ಗೆ ಮಾಹಿತಿ ಬೇಕಂದರೆ ಈ ವಿಡಿಯೋನ ಹೊಸಬ್ರಿಗೆ ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.